ಪಕ್ಕ ಪಕ್ಕದಲ್ಲಿ ನಿಂತ್ಕೊಳ್ರಿ ನೋಡೋಣ.
ಯಾಕೆ? ಯಾಕೆ?
ವಾ, ನಿಮ್ಗೇನ್ ಅಕ್ಕ ತಂಗಿ ಹುಟ್ಟೆ ಇಲ್ವಲ್ಲ? ಕಚ್ಬಿಟ್ಟಾಗ.
ಚೋಚೋ ಕಚ್ಬಿಟ್ಟಿದೆ.
ಅಯ್ಯೋ, ಕಚ್ಬಾರ್ದ ಜಾಗದಲ್ಲಿ ಕಚ್ಬಿಟ್ಟು. ಅಯ್ಯೋ, ಹಾಕೋದ್ ಹಾಕ್ಬಿಟ್ಟು ಬಂದು ಇಲ್ಲೇ ಕೂತ ನೋಡಿ ಗೈಸ್.
ಗೊಂಬೆ ಇದ್ರ ಹೆಸರು ನಾಲ್ಗೆ ಅಪ್ಪ ಹೇಳೋರು, ಓದಿಲ್ಲ ಅಂದ್ರೆ ಕತೆ ಹಾಕೊಡ್ತೀನಿ ಅಂತ.
Hello guys, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ ಕೆಂಪಿ ಅಂಡ್ ಅವ್ರ ತಂಗಿ. ಏನ್ ಮಾಡ್ತಿದ್ದಾರೆ ಅಂದ್ರೆ ನಮಗೋಸ್ಕರ ಮಟನ್ ಸಾರು. ಏನ
ಮುದ್ದೆ. ನಾನು ದುಡ್ಡು.
ಗೈಸ್, ನಮ್ ಕೆಂಪಿ ಮೊಮ್ಮಗಾಗಿ ಅಜ್ಜಿ ಆಗಿದ್ದಾರೆ. ಆದ್ರೆ ಕೆಂಪಿ ಡ್ರೆಸ್ಸಿಂಗ್ ಸ್ಟೈಲ್ ನೋಡಿ. ಕೆಂಪಿ ಇಷ್ಟ ಡ್ರೆಸ್ ಡ್ರೆಸ್ ತೋರ್ಸು. ಹಿಂಗನ್ನು ಹಿಂಗ್ ತಿರ್ಗು, ಹಿಂಗ್ ತಿರ್ಗು, ಹಿಂಗ್ ತಿರ್ಗು, ಕ್ಯಾಮ್ರಾಗ್ ತಿರ್ಗು, ಹಿಂಗನ್ನು. ಓಹೋ ನೋಡಿ ಗೈಸ್, ಪ್ಯಾಂಟ್ ಕೆಂಪಿದ್ ಶೋಕಿ ಮುತ್ಕಿ ಆಗಿದ್ರು ಶೋಕಿ ನೋಡಿ ಗೈಸ್. ಏನ್ರಿ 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 ನಮ್ಮ ಮೊಮ್ಮಗ ಇಲ್ವಾ ನಿನ್ ಮುತ್ಕಿನೇ?
ಯಾರೇ ಮುತ್ಕಿನ? ಮುತ್ಕಿ ನಾನು ನಾನು ಜಸ್ಟ್ ವಯಸ್ಸು ಅನ್ಬಾರ್ದು, ನಂಬರು ಜಸ್ಟ್.
ಅಕ್ಕ ತಂಗಿ ಇಬ್ರು ಹಿಂಗೆ ಗೈಸ್, ಏನ್ ಮಾಡಕ್ಕಾಗಲ್ಲ.
ಜಸ್ಟ್ ನಂಬರ್, ವಯಸ್ಸು ಹೇಳ್ಬಾರ್ದು.
ನೋಡಿ ಇಷ್ಟು ಮಗ ನೋಡಿ. ಏನದು ಏನೇ ಕೃಷ್ಣ. ನಮ್ಮ ಅಕ್ಕ ಬಂದಾಳೆ, ನಮ್ಮ ಅಣ್ಣ ಬಂದವನೇ. ಊರಿಗೆ ಹೋಯ್ತಾ ಇದ್ದೀವಿ ಈಗ.
ಹಾಯ್ ಫ್ರೆಂಡ್ಸ್,
ಯಾರ್ದ ನಂಬರ್ ತೋರಿಸ್ಬಿಡು. ಊರಿಗೆ ಹೋಯ್ತಾ ಇದ್ದೀವಿ, ಬ್ಯಾಗ್ ಎತ್ಕೊಂಡು. ಮಲಗಿದ್ದೇನೋ ನೋಡಿ ಗೈಸ್, ಮಟನ್ ಸಾರು ಕೆಂಪಿ ಸ್ಟೈಲ್, ಮುದ್ದೆ, ಚಿಕನ್ ಫ್ರೈ ತಿಂದವನ್ ಡ್ರೈ ಇವತ್ತು.
ಮುದ್ದೆ, ಚಿಕನ್ ಫ್ರೈ, ದೋಸೆ.
ಆ ನೀವು ಅಕ್ಕ ತಂಗಿ ಇಬ್ರು ಪಕ್ಕ ಪಕ್ಕದಲ್ಲಿ ನಿಂತ್ಕೊಳ್ರಿ ನೋಡೋಣ.
ಯಾಕೆ? ಯಾಕೆ?
ವಾ, ನಿಮ್ಗೇನು ಅಕ್ಕ ತಂಗಿ ಹುಟ್ಟೆ ಇಲ್ವಲ್ಲ?
ನಾನು ದೊಡ್ಡ ಗಂಡ ಬಿಟ್ಟದೆ.
ಓ, ನಿಮ್ಮ ಅಪ್ಪಂಗೆ ಇಬ್ರೇನ್ರಾ? ಓ ಗೈಸ್, ಇವ್ರು ದೊಡ್ಡ ಹೆಂಡತಿ ಮಗಳು, ಚಿಕ್ಕ ಹೆಂಡತಿ ಮಗಳು.
ಇವಳು ದೊಡ್ಡ ಹೆಂಡತಿ ಮಗಳು.
ಹಾ, ಇವ್ರು ಚಿಕ್ಕ ಹೆಂಡತಿ ಮಗಳು.
ನಾನ್ ಚಿಕ್ಕ ಹೆಂಡತಿ ಮಗಳು.
ನಮ್ಮ ತಾತ ಸ್ಟ್ರಾಂಗ್ ಮ್ಯಾನ್.
ಅವ್ರಿಗೆ ಫೀಲ್ ಆಗುತ್ತೆ. ಮುದ್ದೆ ಬಿಡ್ಬೇಡ,
ಗೈಸ್ ನೋಡಿ, ಊಟದ ಟೈಮ್. ಮುದ್ದೆ ಏನಿದು ವೈಟ್ ವೈಟ್ ಐತೆ?
ಆಂಧ್ರ ಮುದ್ದೆ, ಆಂಧ್ರ ಮುದ್ದೆ.
ಹಾ, ಆಂಧ್ರ ಮುದ್ದೆ. ನಮ್ಮ ಕೆಂಪಿ ಆಂಧ್ರಗೆ ಹೋಗಿದ್ದ ಕಲ್ತ್ಕೊಂಡ್ ಬಂದಿರೋದು ಇದು ಆಂಧ್ರ ಮುದ್ದೆ. ಇದು ಮಟನ್ ಸಾರು, ಇದು ಸೌತೆಕಾಯಿ, ಇದೆಲ್ಲ ಇದು. ನಮ್ಮ ಅಣ್ಣ ಹೋಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತಂದಿದ್ದಾನೆ ಗೈಸ್ ಇವತ್ತು. ವರ್ಷದಲ್ಲಿ ಅಂದ್ರೆ ಅವ್ನಿಗೆ ಇಪ್ಪತ್ತೈದು ವರ್ಷ ಆಗೈತೆ. ಇಪ್ಪತ್ತೈದು ವರ್ಷದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಅಣ್ಣ ಹೋಗಿ ಈರುಳ್ಳಿ
ತಿಕ್ಕಾ ಮುಚ್ಕೊಂಡಿರೋ ನಾಟಕ ಆಡ್ಬೇಡ.
ಮನೆಗೆ ಕೋಟಿ ರೂಪಾಯಿ ನಾಯಿ ಬಂದಿದೆ ಗೈಸ್, ಕೋಟಿ ರೂಪಾಯಿ, ನೂರು ಕೋಟಿ ನಾಯಿ ಬಂದಿದೆ.
ಇದು ಇದು ಎಲ್ಲೂ ಸಿಗಲ್ಲ.
ಇದು ಯಾವಾಗ ಇದ್ರ ಕಣ್ಣು ಯಾವಾಗೂ ಕುಡ್ದಂಗೆ ಈ ನೆಶೆ ನೆಶೆಲಿ ಇರುತ್ತೆ ನೋಡಿ.
ಇದು ಯಾವಾಗ್ಲೂ ಒಂಚೂರು ಹಿಂಗ್ ಮಾಡಕ್ ಬಂದ್ರೆ ಬಹು ಅಂತ ಬಗ್ಲಕ್ ಬೈಕ್ ಬಯಕ್ ಬರುತ್ತೆ.
ಇದು ನೂರು ಕೋಟಿ ರೂಪಾಯಿ ನಾಯಿ.
ನೋಡು, ಮುಟ್ಟಿದ್ರೆ ಹೆಂಗಾಡುತ್ತೆ ಇದು.
ಬೇಡಪ್ಪ. ಹೇ,
ಇನ್ನೊಂದು ಏನು ಅಂದ್ರೆ ಸ್ಪೆಷಾಲಿಟಿ ಇದ್ರದ್ದು, ನಾವು ಡೆನ್ಮಾರ್ಕ್ ಇಂದ ಇಂಪೋರ್ಟ್ ಮಾಡಿಸಿದೀವಿ.
ಇವನೇ ಡಾಗ್ ಸತೀಶ್. ಹರ್ಷ ಹರ್ಷ
ಡೆನ್ಮಾರ್ಕ್ ಇಂದ.
ಕಣ ನಾಯಿ ಮೈ ಮೈ ಮೇಲೆಲ್ಲ ಹತ್ತದ ಹೊಡಾಕ್ಬಿಡ್ತೀನಿ. ಅಲ್ಲ, ನೀನ್ ನೀನ್ ಡಾಗ್ ಸತೀಶ್ ಕೈಲಿ ಏನೋ ಸಿಕ್ಬಿಟ್ರೆ ನಿನ್ಗೆ ಏನ್ ಬೆಲೆ ಅಂತ ಇಲ್ಲಿ ಯಾವ್ದೋ ಚಪ್ಪರ್ ಹಾಕೊಂಡಿದ್ಯಲ್ಲ ಇವ್ರ ಜೊತೆ. ಅಣ್ಣ ಪೆಟ್ರೋಲ್ ಎಷ್ಟಣ್ಣ? ಅಣ್ಣ ಪೆಟ್ರೋಲ್ ಡೀಸೆಲ್ ಪೆಟ್ರೋಲ್ ಅಣ್ಣ ಡೀಸೆಲ್ ನೀನೇ ಪೇ ಮಾಡಬೇಕು, ಗುಡ್ಡೆ ಕಿತ್ತಾಕ್ಬಿಡ್ತೀನಿ. ಓ, ಇವನಿಗೆ ಮೀಟಿಂಗ್ ಮಾಡಿಸ್ಬೇಕಂತೆ ಗೈಸ್. ಒಂದೇ ಒಂದ್ಸಲ ಹಾಕ್ಬಿಡ್ತೀನಿ, ಹೇಳ್ರು ಹೇಳ್ರು ಅಂತ. ನಾಯಿ ರೆಸ್ಟೋರೆಂಟ್ಗೆ ಹೋಗೋಣ ನಾಯಿ ಕರ್ಕೊಂಡು ಅಂದ್ಬಿಟ್ಟು ಇವನ್ ಸ್ಕ್ಯಾಮ್ ಮಾಡ್ಬಿಟ್ಟು ಸತೀಶ್ ಸ್ಕ್ಯಾಮ್ ತರ ಸ್ಕ್ಯಾಮ್ ಮಾಡ್ಬಿಟ್ಟು ನಮ್ನ ಇವಾಗ ರೆಸಾರ್ಟ್ ಕರ್ಕೊಂಡು ಹೋಗ್ತಾವ್ರೆ ಗೈಸ್.
ಸತೀಶ್ ಕೇಳ
ಇವ್ರು ನೋಡಿ ಗೈಸ್, ಇವನ್ ಬಂದಾಗ ನನಗೆ ಡೌಟ್ ಬಂತು, ನಮ್ಮ ಅಣ್ಣ ನಮ್ಗೆ ಅಂದಾಗ ಡೌಟ್ ಬಂತು.
ನಿಮ್ನ ಇವಾಗ ರೆಸ್ಟೋರೆಂಟ್ ಅಂತ ಹೇಳಿದೀನಲ್ಲ, ಒಳ್ಳೆ ಊಟ ಕೊಡ್ತೀನಿ.
ಅಲ್ಲ ಯಶವಂತ್, ಇವ್ನ್ ನನ್ಗಂದ,
ನಾಯಿ ಅಂತ ಹೇಳಿದೀನಲ್ಲ, ಒಂದು ಹತ್ತೊಂದನೇ ನಾಯಿ ಇರುತ್ತೆ, ನಾಯಿ ಜೊತೆ ಒಳ್ಳೆ ಊಟ ಮಾಡ್ಬೋದು.
ಅಯ್ಯೋ ಇವ್ನ್ ನನ್ಗಂದ ಅವಾಗ ಡೌಟ್ ಬಂತು ನನ್ಗೆ. ಏ ನನ್ ಫ್ರೆಂಡ್ ಕರೀತವನೇ ರೆಡಿ ಆಗೋ ಅಂದ. ಎಲ್ಗೋ ಅಂದೆ, ನಾಯಿ ಹೋಟ್ಲ್ಗಂತೆ ಅಂತ.
ನನಗೆ ಯಾವತ್ತು ಇವ್ನು ಹೇಳ್ದಿರು ಏತಕ್ಕೆ ವಸಂತ ಕರ್ಕೊಂಬ ಅಂದೆ.
ಅಲ್ಲ ನನ್ನ ಕರ್ಕೊಂಡು ಹೋಗ್ತಾವನೆ ಅಂದ್ರೆ ಅದೇ ಪೆಟ್ ಜೊತೆಗ್ ಪೆಟ್ಟು ಪೆಟ್ಟು ಪೆಟ್ಟು
ಆ ಇಲ್ಲ, ಜೊತೆ ಮನೇಲಿ ಇರ್ತಾರಲ್ಲ.
ಮನೇಲಿ ಇರ್ತಾವ.
ಜೊತೆಗ್ ಪೆಟ್ಟು ಕರ್ಕೊಬಾ ಅಂತ ಅಂದಿರೋದವನು.
ನಾನೇನೋ ಪಾಪ ಎಲ್ಲ ರೆಸಾರ್ಟ್ ಇದು ನಾಯಿ ಹೋಟ್ಲ್ ಎಲ್ಲ ಕರ್ಕೊಂಡು ಹೋಗ್ತಾನೆ, ವಿಡಿಯೋ ಗಿಡಿಯೋ ಮಾಡೋಣ ಅಂತ.
ಬನ್ನಿ ಗೈಸ್, ಇವಾಗ ಸ್ವಿಗ್ಗಿ ಸ್ವಿಗ್ಗಿ ರೆಸಾರ್ಟ್ ಹೋಗೋಣ ಬನ್ನಿ.
ಇಲ್ಲ, ಅವನು ಮಾತಾಡಲ್ಲ, ಮನೇಲೇ ಇರ್ತಾನಲ್ಲ, ಅದಕ್ಕೆ.
Swiggy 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 resort ಇಲ್ಲ ನೋಡಿ ಗೈಸ್, ಬೈಲೆ ತಾತ ತಗೋ ಬಾ ಬಾ ಬಾ.
Swiggy Swiggy resort.
ಅವ್ವ ಅವ್ವ ಕಚ್ಬಿಟ್ಟ ಕಣೋ
ಇಟ್ಕೊಳ್ಳ ಒಳೈತಾರೆ
ಅಪ್ಪ, ಕಚ್ಬಿಟ್ಟ ಕಣೋ
ಚಾಚಾ.
ಅಪ್ಪ, ಬಾಯಿ ಹಾಕ್ಬಿಟ್ಟ ಗೈಸ್.
ಅಡ್ಡ ನಿಂತ್ಕೊ, ಅಡ್ಡ ನಿಂತ್ಕೊ.
ಏಯ್ ಬಾಯಿ ಹಾಕ್ಬಿಟ್ಟ ಹೋಗ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಎಲ್ಲ ಬಾಬಿ ಇಲ್ಲ.
ಬಾಬಾ ಬಾಬಾ, ಬರೀ ನಾಯಿಗಳೇ ಇದೆ. ನಾನು ಈ ನಾಯಿ ನಾಯಿ ತಂಡಗಳ ನೋಡಿ ಗೈಸ್ ಹೆಂಗ್ ಕಚ್ಚೈತಿ ಇದು.
ಇವೆಲ್ಲ ಗಂಡು, ಏಳು ರಿಯಾ ರಿಯಾ ಇದು.
ಬೇಡ ಯಾವ್ದು ನೋಡಿ ಇಲ್ಲ ಇದು ಪ್ರಿಯಾ ಇದಾ ಏನು ಬೊಮ್ಮರಿ ಹೇಳಿದ್ದು
ಏ ಎಲ್ಲ ಹಸ್ಕಿ.
ತಪ್ಪು ಇವತ್ತು.
ನೀನ್ ಹೇಳಿದ್ದೇನು ನನಗೆ?
ಆ ನನ್ ಮಗ ತಾನೇ ನಮಗ್ ಸ್ಕ್ಯಾಮ್ ಮಾಡಿ.
ನಾಯಿ ಪೆಟ್ಟು ನಾಯಿ ಪೆಟ್ಟು ಅಂದ್ಬಿಟ್ಟು ನನಗೆ ನಾಯಿ ಕಚ್ಚು ನಾಯಿ ಮಾಡ್ದೆ. ನಾಯಿ ಕಚ್ಚಿಸ್ಕೊಂಡು ನಾನೇ ಇಟ್ಕೊಂಡು ಹೋಗ್ತಾ ಇದ್ದೀನಿ ಇವನ್ನ. ನನ್ಗಿದ್ ಬೇಕಿತ್ತು. ಓ ಒಂದ್ ಬಂಡಿ ಜನ ಅವ್ರೆ.
ಎಲ್ಲಿ ಬ್ರೋ?
ಕೋರಿಂಗಲ್ಲ ಬ್ರೋ.
ಕುತ್ಕೋ, ಅವ್ನ್ ವಿಡಿಯೋ ಮಾಡ್ತಾನೆ ಕೊಡು.
ಕೊಡು, ವಿಡಿಯೋ ಮಾಡ್ತೀನಿ.
ಹೆಂಗ್ ಕಚ್ಚಿರೋದು
ಇದು ಬಂದ್ಬಿಡ್ತಾ ಆಚೆಗೆ.
ಇಲ್ಲಿ ಓಡೋಗ್ತಿತ್ತು, ಹಿಡ್ಕೊಂಡಿದ್ಕೆ ಹಿಂಗೆ ಹಿಂಗಂತು, ಕೈ ಹಿಂಗಂದೆ.
ಏನಾಗ್ಲಿ ತೋರ್ಸಂಗೆ.
ಫಸ್ಟಿಂದ ಹಾಕಕ್ಕದೇನೀಗ.
ತೋರ್ಸ ಹೋಗ್ಲಿ.
ಚೋಚೋ ಕಚ್ಬಿಟ್ಟಿದೆ.
ಅಯ್ಯೋ, ಕಚ್ಬಾರ್ದ ಜಾಗದಲ್ಲಿ ಕಚ್ಬಿಟ್ಟು ನೋಡಿ ಗೈಸ್.
ತಿರ್ಗ್ಸ ಫುಲ್ ಈ ಕಡೆಗೆ.
ಹಿಡಿಯಕ್ ಹೋದ ಪೈಸಾಗ ಹಾಕ್ಬಿಟ್ಟಿದೆ.
ಇಲ್ಲೇನಾಗಿಲ್ಲ, ಇಲ್ಲಿ ತೂತೆ ಮಾಡ್ಬಿಟ್ಟೈತೆ, ಚಿಕ್ಕ ತೂತೆ.
ಏ ಚಿಕ್ಕ ತೂತಾಗೈತೆ ಅಷ್ಟೇ.
ಸರಿ ಬಾ.
ಬಾಳಿಗೆ ಹಾಕು. ಏ ಸಾಕು ಬಿಡ, ಇದೇ ಕಲಿರೋನ್ಗೆ ಇವೆಲ್ಲ. ಅಯ್ಯೋ, ಹಾಕೋದ್ ಹಾಕ್ಬಿಟ್ಟು ಬಂದು ಇಲ್ಲೇ ಕೂತ ನೋಡಿ ಗೈಸ್. ನೋಡು, ನನ್ನ ಮಗನ್ ಇವಾಗ ಹಿಡ್ಕೊಳ್ಳೋದು ಮುಟ್ಟೋದು ಕೊಟ್ಬಿಡು, ಇನ್ನೇನ್ ಮಾಡ್ತೀಯ? ಗೈಸ್ ನೈನ್ ಮುಟ್ಟಕ್ ನೋಡಿ ಬರ್ತಾವ್ರೆ.
ಸರಿ ಬರೋ. ಏ ಬಿಡು.
ಬೆಟರ್.
ನೀನ್ ಹೇಳಿದ ತಕ್ಷಣ ಫುಲ್ ಗಾಬರಿ ಆಗ್ಬಿಟ್ಟು.
ಮಗನ್ ನೋಡಕ್ಕೆ ಫ್ಯಾನ್ಸ್ ಬೇರೆ ಎಲ್ಲ. ಓ, ಇಲ್ಲಿ ಈ ಡೈನಿಂಗ್ ಹಾಲ್ ನೋಡು. ಹೋಗ ಹೋಗ, ಕರ್ಕೊಂಡೋಗ ಫಸ್ಟ್ ಅದನ್ನ. ಗೈಸ್ ಇವಾಗ ಸದ್ಯಕ್ಕಿದೆ ಊಟ ನೋಡಿ. ಸೌತೆಕಾಯಿ ಹಾಕೊಂಬಿಟ್ಟವನೇನು. ಸೂಪ್ ಬೇರೆ ಐತೆ, ವೆಜ್ ಸೂಪ್. ಈ ಡೈನಿಂಗ್ ಹಾಲ್ ನೋಡಿ ಗೈಸ್ ಹೆಂಗಿದೆ. ನಮ್ಮ ನಾಯಿ ಹಿಡ್ಕೊಂಡು ನಾಯಿ ಮಾಸ್ಟರ್ ಎಲ್ಲ ಹೋಗಿದ್ದಾರೆ. ಬನ್ನಿ ನಾಯಿ ಹತ್ರ ಹೋಗೋಣ. Ring master, ring master.
ಇಲ್ಲಿ ಕೂತ್ಕೊಳ್ಳ ಬಾರೋ.
ಏ ಇಲ್ಲ ಬಾ, ಚೆನ್ನಾಗೈತೆ,
ಹೆಂಗ್ ಕೂತ್ಕೊಂತೀಯ ಇಲ್ಲಿ?
ಬಾರ ಇಲ್ಲೇ, ಹಂಗೆ ಕುತ್ಕೋ ಬಾರೋ.
ಬಾ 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 ಬಾ.
ಏಯ್ ಇಲ್ಲಿ ಬಾರೋ, ಟೇಬಲ್ ಐತೆ ಬಾರೋ, ಫುಲ್ ಒಂದು ಟೇಬಲ್ ಫುಲ್ ಖಾಲಿ ಐತೆ ಇಲ್ಲೇ.
ಅಲ್ಲಿ ಒಂದ್ ಬಂಡಿ ಜನ ಅವರು. ನಮ್ಮ ಯಶವಂತು ನೋಡಿ ಹೆಂಗ್ ತಿಂತಿದ್ದಾರೆ.
ಹಾಕಿದೆ, ಎತ್ಕೊಂಬಂದ್ಬಿಡು ಹೋಗೋ, ಚಿಕನ್ ಖಾಲಿ ಆಗ್ಬಿಟ್ಟೈತೆ.
ಈ ನನ್ನ ಮಗ ನೋಡಿ ಎಲ್ ಕೂತಿದ್ದಾನೆ, ಕಚ್ಚತ್ ಕಚ್ಬಿಟ್ಟು ನನ್ನ ಕಾಲ ಹತ್ರನೇ ಬಂದ್ ಕೂತವನೆ. ಕಚ್ಚತ್ ಕಚ್ಚದ, ಮೇಲೆ ಕಚ್ಚದ, ಇವಾಗ ಕೆಳಗ್ ಕಚ್ಬಿಟ್ಟ ಅಂದ್ಬಿಟ್ಟು ಭಯ ಪಾಪ, ಅದು ಎದ್ರಕೊಂಡ್ಬಿಡ್ತು ಇದು. ಏ ಸಿಡ್ಸು ಅದು. ಏ ಬಿಡ ಬಿಡ, ಆಯ್ತು ಬಿಡ.
ಏಯ್ ಏಯ್,
ಗೆರೆ ದಾಟ್ ನಾನು ಬರಲ್ಲ, ನೀನು ಬರ್ಬೇಡ.
ಆ ಬಾರ್ಡರ್ ದಾಟಿ ನಾನು
ಬಾರ್ಡ್ರ್ ದಾಟ್ ನಾನು ಬರಲ್ಲ, ನೀನು ಬರಬೇಡ.
ಇದು ತೋಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಇಲ್ಲಿ ಬರ್ಬೇಕಾಗಿತ್ತು ಇವರು.
ಗೈಸ್ ನೋಡಿ, ಇದು ಫುಲ್ಲು.
ಫುಲ್ ಯಾವ್ದೋ ಟೀಮ್ ಬಂದ್ಬಿಟ್ಟಿದೆ, ಜನ ಕ್ರೌಡ್ ಇದೆ.
ಓ, ಇದೆಲ್ಲ ಸ್ಕೇಟ್ ಬೋರ್ಡ್ ಮಾಡ್ಬಿಟ್ಟವ್ರೆ.
ಬೋರ್ಡು ಅಂಕಲ್ ಅಂತೆ ನೋಡಲ್, can you take the
ಒಂದ್ ಸೈಕಲ್
Chandan uncle.
ನನ್ನಲ್ಲ ಕಣ ಅಂಕಲ್ ಅಂದಿದ್ದು.
ಓ ಏನೋ ಇಷ್ಟು ಜನ ಆಟ ಆಡ್ತವ್ರೆ ಬಿಸಿಲಲ್ಲಿ. ಅಬ್ಬಬ್ಬ, ಈ ಬಿಸಿಲಲ್ಲಿ ಯಾವ ರೇಂಜಿಗೆ ಆಡ್ತವ್ರೆ ನೋಡಿ ಗೈಸ್. ಏನೇನೆಲ್ಲ ಐತೆ. ಇವನು ಸೋ ಅಟ್ರಾಕ್ಷನ್ ನಾಯಿ ಇದು, ಕೋಟಿ ರೂಪಾಯಿ ನಾಯಿ. ನೋಡಿ ಇಲ್ಲಿ ಬಾಲಲ್ಲಿ ಬೇರೆ ಹೆಂಗ್ ಬರ್ತಾವ್ರೆ. ಇವರೇ ತಲ್ಕೊಂಬರೋದು ಇದು ನಾ. ಗೈಸ್ ಚೊಚ್ಚಕ್ ಫ್ಯಾನ್ಸು ಫ್ಯಾನ್ಸು ಫುಲ್ಲು
ಎಲ್ಲ ಫೋಟೋ ಆದ್ಮೇಲೆ ಪೇಮೆಂಟ್ ಮಾಡ್ಬಿಡ್ರಿ, ಸ್ಕ್ಯಾನರ್ ಕೊಡ್ತೀನಿ.
ಒಂದ್ ಫೋಟೋಗೆ ಇನ್ನೂರು ರೂಪಾಯಿ.
ಫ್ಯಾನ್ಸು. ಓ, ಅವ್ರ ಸೈಡ್ ಆ್ಯಂಗಲ್ ಇಂದ ತೆಗಿತವ್ರೆ.
ಇವತ್ತು ಸ್ಟೋರಿ ಪಕ್ಕ.
ಏ ನೂರ್ ಕೋಟಿ ಆಯ್ತಾಕೋ.
ಸೊನ್ನೆಗೆ ಬೆಲೆ ಇಲ್ಲ.
ಹುಷಾರ್ ಕಚ್ಚುತ್ತ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ.
ನೀವೇ ಜವಾಬ್ದಾರಿ.
ನಮ್ ಡಾಗ್ ಸತೀಶ್ ಅವರು ಹತ್ತಕ್ ಹೋಗ್ತಿದ್ದಾರೆ. ಡಾಗ್ ಸತೀಶ್ ಕಾಲ್ ಅದ್ರ ಒಳಗೆ ಹಾಕು.
ತಪ್ಪ
ಆ ನೀನ್ ಇಲ್ಲೇ ಕಾಲ್ ಹಾಕಕ್ ಬರಲ್ಲ.
समझ रहे हो? समझ रहे हो आप?
ಬೀಜ ಹುಷಾರು.
ಹಾ ಹುಷಾರಪ್ಪ ನಿಮ್ಮ ಸಾಮಾನು.
ಹತ್ತಕ್ಕಾಗಿಲ್ಲ ಅಂದ್ರೆ ಹೇಳ್ತೀನಿ.
ಆ ಸ್ಟಾರ್ಟ್.
ಇಷ್ಟೊಂದು ಸ್ಲೋ ಆಗಿ ಹತ್ತಿದೆ ಅಂದ್ರೆ ಮರಿ ಅಲ್ಲಿ ಮಲ್ಕೊಂತೀಯ ಮರಿ ನೀನ್ ಪಕ್ಕ. ಮರಿ ಪಕ್ಕ ಅವ್ನ್ ಪಕ್ಕ ಅರ್ಧಕ್ಕೆ ಆಫ್ ಇವತ್ತು.
ನಗ್ಸ್ಬೇಡ ಸುಮ್ನಿರೋ.
ಓ, ಏನೋ ಇನ್ನ ಅಷ್ಟ್ ಮೇಲೆ ಐತೆ.
ನೀನ್ ಎಳಿ ಅಲ್ಲಿ ಇವಾಗ ಅವನ್ಗಾಗ ಇದಾಗುತ್ತೆ, ಅವ್ನ್ ನಿಂತ್ಕೊಂತಾನೆ.
ಹಾ ನಾನೇ ಕೇಳಿಲಿ.
ಆಗಲ್ವಾ? ಹೌದಾ?
ಎಷ್ಟಿದ್ದಾನೆ ವೆಯ್ಟು?
ಕಾಲ್ ಹಿಡ್ಕೊ.
ಇದು ಗ್ರಿಪ್ ಇಲ್ವಲ್ಲ,
ಅದು ಗ್ಲೌಸ್ ಹಾಕೋ. ಹಾ ಬಾ.
ಕೈ ಬರ್ತಾಗಿತ್ತಿದು. ನಾನು ಅದಕ್ಕೆ ಅದನ್ನ ಹಾಕೊಂಡಿದ್ದು ಎಳಿತೀನಿ ಅಂತ ನನಗಾಗುತ್ತೆ.
ಹೋಗು ಎಳಿಯೋ, ಹಂಗೆ ಹೇಳಿ ಒಂದ್ ಹಿಡ್ಕೋ. ಏಯ್ ಇರೋ, ಹಂಗೆ ಇರೋ, ಎಳಿತಾನೆ ಇರೋ. ಹಾ ಕಮಾನ್ ಕಮಾನ್.
ಏ ಹಿಡ್ಕೊಳಲೇ ಅಲ್ಲಿ ಎಳಿತಿದ್ರೆ ನಿಂತವನೆ.
ಹಾ ಎಷ್ಟು? ಓ ನಿಧಾನಕ್ಕೆ ಎಳಿಯೋ ಒಂದೊಂದೇ.
ಹತ್ತಲೇ ಭಯ ಬಿಡು ಭಯ, ಬಿಡು ಭಯ, ಕೆಳಗ್ ಬಿಡು ಭಯ. ತ್ರೀ ಟೂ ಹಂಗೆ ಬಾ, ಹಂಗೆ ಬಾ, ಕೆಳಗ್ ಬಾ.
ತ್ರೀ ಟೂ
ಮತ್ತೆ ಬಾಯ್ಗೆ ಚಾಲೆಂಜ್ ಇವಾಗ ಚಾಲೆಂಜ್ ಹೇಳು. ಏನು ಚಾಲೆಂಜ್ ಇವಾಗ ಹೇಳು, ಇವಾಗ ಹೇಳು ಚಾಲೆಂಜು.
ಇವಾಗ ನೀನು ಹೋಗು. ಹಾ ಇವಾಗ ನೀನು ಹೋಗು, ಎರಡ್ ಸಾವಿರ ಕೊಡ್ತೀನಿ ಪಕ್ಕ.
ಪಕ್ಕನಾ? ಎಲ್ಲ ಇಲ್ಲಿ ಹತ್ತದು.
ಎಲ್ಲ ನೋಡ್ಕೊಂಡ್ ನಿಂತವ್ರೆ.
ಹೋಗ್ತೀನಿ ಹೋಗ್ತೀನಿ. ಎಲ್ಲಿ ಇಲ್ಲಿ ಹತ್ತಕ್ಕಾಗಲ್ಲ, ಹೋಗಲೆ. ಓ ಇಲ್ಲೇ ಎದ್ದೊಳಕಾಯ್ತು ನನ್ನ ಕೈಲಿ.
ಹಿಡ್ಕೊ ಇದು, ನಾ ಹಿಡ್ಕೊ.
ನೋಡು ಎರಡ್ ಸಾವಿರ.
ಓ
ಅವ್ರು ನಾನು ಹಿಡ್ಕೊಳಕ್ ಆಗ್ತಿಲ್ಲಲ್ಲ.
ಅವ್ರಿಬ್ರು ಇದಾರೆ, ಹೋಗೋ ನೀನ್ ಹೋಗೋ, ತಲೆ ಕೆಡ್ಸ್ಕೊಬೇಡ.
ಹಿಡ್ಕೊ ಭಯ್ಯ ಸ್ವಲ್ಪ ಟೈಟಾಗಿ.
ಏಯ್ ಓ ಇಟ್ಕೋತಾರೆ. ಇನ್ನ ಒಂದೇ ಒಂದು ಮೆಟ್ಲು ಹತ್ತಿಲ್ಲ ನೀನು, ಆಗ್ಲೇ ಹಿಡ್ಕೊಂತವೆ.
ಹ್ಮ್ ಕಮಾನ್ ರೇ, ಕಮಾನ್ ಕಮಾನ್. ಏಯ್ ಬರ್ಲೆ ಬರ್ಲೆ ಬರ್ಲೆ. ಏ ಸುಮ್ನಿರೋ, ಹೋಗ ಹೋಗ, ನೀನೇನು ಈ ರೆಸ್ಪಾನ್ಸ್ ಕೊಡ್ಬೇಡ ಇಲ್ಲಿಗೆ. ಅದ್ದ ಅದ್ದ ಕಮಾನ್. ಏಯ್ ಬಂತು ಬಂತು, ಇನ್ನಷ್ಟೇ.
ಏನೋ ಹತ್ಬಿಟ.
ಓ ನೀನ್ ಮುಗ್ಸು. ಸಾಬಾಷ್.
ಏಯ್ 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 ಏಯ್, ಕೂಲ್ ಕೂಲ್ ಕೂಲ್. ಸಾಬಾಸ್ ರೇ.
ನಿನ್ನ ಎತ್ತಕ್ ಆಯ್ತಾರಿಲ್ಲ ಅವನು.
ಅವ್ರ ಕೈಲಿ ಎಳೆಯಕ್ ಆಯ್ತಾ ಇರ್ಲಿಲ್ಲ.
ನೋಡಿ ಗೈಸ್, ಕತ್ತೆ ಸಾಮ್ರಾಜ್ಯಗಳು. ಕತ್ತೆನಾ ಇದು?
ನಮ್ಮಪ್ಪ ಹೇಳೋರು ಓದಿಲ್ಲ ಅಂದ್ರೆ ಕತೆ ಹಾಕೊಡ್ತೀನಿ ಅಂತ.
ಇದು ಕತ್ತೆನೆ ತಾನೆ?
ಕತ್ತೇನೆ.
ಏನೋ ಇದು ಕ್ರೇಜಿ ಆಗಿ
ಸಾಕ್ ಕ್ರೇಜಿ ಆಗೈತೆ. ಬಟ್ ನಾವು ರೋಡಲ್ಲಿ ನೋಡೋದಕ್ಕಿಂತ ಇದು ಬೇರೆ ಥರ ಐತೆ. ಸೀರಿಯಸ್ ಆಗಿ ಸ್ವಲ್ಪ ದೊಡ್ಡದಾಗೈತೆ.
ಚೆನ್ನಾಗೈತೆ.
ಕಿವಿ ಎಲ್ಲ ಉದ್ದು ಉದ್ದಕ್ಕೆ ದಪ್ಪ ದಪ್ಪಕ್ಕೈತೆ ನೋಡ. ಅದು ಗೊತ್ತಾಯ್ತು ಕತ್ತೆಗಳೇ ಬಂದಿದ್ದಾರೆ ಅಂದ್ಬಿಟ್ಟು. ಹೆಂಗೆ ಅರ್ಥ ಬರ್ತಾ ಇದ್ದೀನಿ ಹತ್ರಲ್ಲಿ. ಲೇ ಬಾರ ನಿನ್ನ ಫ್ರೆಂಡ್ಸೇ ಅಪ್ಪಿ ತಪ್ಪಿ.
ಅದು ಕತೆ ಫ್ಯಾನು.
ಅವ್ನು ಹೋದ್ಸಲ ಒಳಗಡೆ ಹಾಕ್ಬಿಟ್ಟಿದ್ದೆ.
ಕತ್ತೆಗೂ ಫ್ಯಾನು. ಏನು ಸುಖ ನೋಡಿ. ಹಾಲು ಕೊಡುತ್ತಾ?
ಇದು ಕೊಡುತ್ತ ಸ್ವಲ್ಪ ದಿನ.
ವಾವ್ ವಾರೇ ವಾ, ಗಿಡ್ಡ ನೋಡಿ ಗೈಸ್. ಅಶೋಕ ಒಬ್ಬ ಇದ್ದಾನೆ. ಅಶೋಕನ ಹೆಸರೇನು?
ಅದು ಸಖತ್ತಾಗಿದೆ.
ವಾರೇ ವಾ.
ಇನ್ನ ಹತ್ರ ಹೋಗೋದ್ರ ಹತ್ರ.
ಸೊ ಇದು ನೋಡು, ನನ್ನ ನನ್ನಲ್ಲ. ಹಾ ಗುದ್ದುತ್ತೆ.
ಏ ಅದಕ್ಕೆ ಸ್ವಲ್ಪ ಹುಷ ಇದು ಇದಾಗ್ಬಿಟ್ಟಿದೆ.
ಇದೇನು ಹಿಂಗೈತಿ, ಇದು ಸಖತ್ತಾಗೈತೆ ನೋಡು.
ಏನ್ ಮಾಡೋದ ಬಂದ
ಓ, ಇದು ನಾಯಿ ನೋಡಿ ಬರ್ತಾರೆ ನನ್ನ ಅನ್ಕೊಂಡು ನಾನು ಗುಮ್ಮಕ್ಕೆ ಬರ್ತಾರೆ
ಬರ ಬರ ಬೇಗ.
ನೋಡಿ ಗೈಸ್. ಗಿಡ್ಡ ಮರಿ ಅದು. ಇದೆಲ್ಲ ಹಸು ಇಷ್ಟೇ ಬೆಳೆಯೋದು.
ಗಿಡ್ಡ ಮರಿನೇನಾ ಇದು?
ಹಾ
ಗಿಡ್ಡ ಮರಿನಾ?
ಹ್ಞೂ, ಇದ್ರ ನೀನು.
ಅದು ಗಿಡ್ಡನೇ ಅಲ್ವಾ?
ಅದೇ ಅದೇ.
ಜನ್ರೇಷನ್ ಬೇರೆ ಅಷ್ಟೇ ಅದೇ ಅದು ಇದು.
ವಾವ್, ಕ್ರೇಜಿ ಬಂತು. ಏ ಮಚ್ಚ ಸಖತ್ತಾಗಿದೆಯಲ್ಲೇ, ಸಕ್ಕತ್ತಾಗೈತೆ, ಸಕ್ಕತ್ತಾಗಿದೆ.
ಏಯ್ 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 ಏಯ್
ಹಂಗೆ ನಿಂತ್ಕೋ.
ಏನ್ರಿ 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 ಆಯ್ತು ಗೈಸ್.
ಏ ಏನು ಅದು?
ಓಯ್ ಓಯ್ ಕ್ರೇಜಿ. ಹೋಗು ಆ ಕಡೆ ಹೋಗು, ಆ ಕಡೆ ಹೋಗು.
ಎಲ್ಲೂ ಹೋಗ್ಬೇಡ, ಇರೋ ಇರೋ ಒಂದ್ ನಿಮಿಷ ಇರೋ, ಹೋಗ್ಬೇಡ, ಇರೋ ಇರೋ ಅಲ್ಲಿ.
ಇಲ್ಲ ಐತಿ, ಇಲ್ಲ ಐತಿ, ಇರೋ ಇರೋ. ನೋಡಿ ಗೈಸ್, ಕುದುರೆ ಕೊಡ್ತು ಕೆಲ್ಸ ಎಲ್ರಿಗೂ. ಅಲ್ಲಿ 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 ಓಡ್ತಿದೆ. ಚಿನ್ನು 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 ಸಿಗಾಕೊಂತು. ಗುಡ್ ಗರ್ಲ್ ಚಿನ್ನು, ಚಿನ್ನು ಬಂದ ಬಂದ ಚಿನ್ನು.
ಗುಡ್ಗಲ್ ಕೊಟ್ಟಿದ್ದು ಕೆಲ್ಸ ಇವಾಗ.
ಹಿಡ್ಕೊ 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 ಹಿಡ್ಕೊಳ್ಳೋ.
ಇಲ್ಲ ಇಲ್ಲ, ಎಲ್ಲೂ ಹೋಗಲ್ಲ.
ಎಲ್ಲೋಗಲ್ಲ, ಇಲ್ಲೇ ಇರ್ತಾನೆ.
ಇದು ಅವ್ನು ಸಾಕಿ ಮನೆ ಹತ್ರ ಇಟ್ಟಿದ್ದು ಇದು.
ಅದನ್ನ ಎತ್ಕೊಂಡ್ ಬಂದಿದ್ದ ಗ್ಯಾಪ್ನ ಇದೆಯಾ?
ಇದೆಲ್ಲ ನಾವು ಇವತ್ತೇ ಕಣ ನೋಡ್ತಾ ಇರೋದು ಬಂದಾಗಿಂದ.
ಅಶ್ವಿನ್ ಬಂದ, ಅಶ್ವಿನ್ ಬಂದ ಅಂತಾರದ್ದು. ಅಶ್ವಿನ್ ಬಂದ, ಅಶ್ವಿನ್ ಬಂದ. ಹುಯ್, ಇದೇನಿದು ಹಿಂಗಿದೆ?
ನಿಮ್ಗೊಂದು ಸಾಂಗ್ ಹೇಳ್ಸ್ಕೊಡಿ, ಪೊಯಮ್ ಹೇಳ್ಸ್ಕೊಡಿ.
ಏನು
ಹೊಯಮ್ಮ ಗೈಸ್, ಬರ್ಡ್ ಇವಾಗ ಅಲ್ಲಿ ನೋಡಿ ಅವನು.
ಪೊಯಮ್ ಪೊಯಮ್.
ಹಾ ಹಾ, ಡಾಗ್ ಸತೀಶು.
ಇಲ್ಲ, ಹೆಸರು ಹೇಳು.
ಏನು
ಪ್ಯಾರಿ
ಪ್ಯಾಬ್ಲೋ ಎಸ್ಕೋಬಾರ್.
ಪಾಬ್ಲೋ ಪ್ಯಾರಿ, ಇದು ಬಿಟ್ರೆ ಬೊಗಳದು, ಹಂಗೆ ಎತ್ಕೊಂಡ್ರೆ ನೋಡಿ ಸೈಲೆಂಟು.
ಪ್ಯಾರಿ ಪ್ಯಾರಿ ಪ್ಯಾರಿ.
ಗೈಸ್ ನೋಡಿ ಇದು ಹೆಂಗಿದೆ. ಇದೆಲ್ಲ ನಿಮಗೆ ದೊರೆಯುವುದು.
ಇದ್ರಲ್ಲಿ ಫುಲ್ ಇರೋದೆಲ್ಲ ಬಡ್ಸು ಮತ್ತೆ ಇದೆ.
ಏ ಇದು ನೋಡು ಹೆಂಗ್ ಕೂತೈತಿ
ನೋಡ್ದೆ, ಎತ್ಕೊ ನಿಂಗೆ ತಾಕತ್ತಿದ್ರೆ
ನಾನ್ ಮುಟ್ಟಲ್ಲಪ್ಪ.
ಎತ್ಕೋದು ಎತ್ಕೋ. ಅದ್ ನಾಲ್ಗೆ ನೋಡು
ಹೆಂಗ್ ಬಿಡ್ತೈತೆ ನೋಡಿ ನಾಲ್ಗೆ.
ಅಂತ ಅವ್ನಿಗೆ ಭಯ ಇಲ್ಲ. ಅಲ್ಲಿ ನೋಡು, ಏನು ಮಾಡಲ್ಲ, ಉಗುರು ಮಾತ್ರ ಪರ್ಚುತ್ತೆ, ಕೈಯಲ್ಲಿ ಉಗುರು ಪರ್ಚುತ್ತೆ.
ಏನು ಮಾಡಲ್ವ ಅದು?
ಏಯ್ ಸುಮ್ನಿರೋ, ಇಸಿಕ್ಬಿಟ್ಟು ಜೀವ ಆಟಿರ್ಬೇಕೇನೋ ಅಲ್ಲಿ.
ಕೈ ನೋಡು ಹೆಂಗ್ ಎತ್ತುತ್ತೈತೆ.
ಮುಟ್ಬೇಡ ಕೈ ಎತ್ತು ಅಂತ.
ಸುಮ್ನಿರೋ, ಇವನ್ ಯಾರು?
ಆ ಬಾಲ್ದಲ್ಲಿ ಹೊಡೆದ್ರೆ ಹೆಂಗಿರುತ್ತೆ ಹೇಳು?
ಹೋದ್ಸಲ ಮ್ಯಾಕ್ಸಿಗೆ ಬಿದ್ದಿತ್ತು ಅದೇ.
ಚಾಟಿ ಚಾಟಿ ನೋಡ್ರೆ ಹೆಂಗಿರುತ್ತೆ?
ಚಾಟಿ ಏಟು
ಸ್ಟಾರ್ಟಿಂಗ್ ಹೆಂಗಿರುತ್ತೆ?
ಹಂಗೆ ಹಿಡ್ಕೊ ಒಂದ್ಸರಿ.
ನೀನ್ ಬಂದಾಗ ಇವೆಲ್ಲ
ಮಂಗೂಸ ಇದು, ಮುಂಗ್ಸಿ.
ಫೆರೇಟ್ ಅಂತ
ಬಟ್ ಮುಂಗ್ಸಿ ಇದ್ದಂಗಿದೆ. ಏನು ವಾಸನೆ ಗಬ್ಬು ಹೊಡಿತಿದೆ ಇದು.
ಸ್ವಲ್ಪ ಹಂಗೆ ಇದೆ.
ವಾ ಸಖತ್ತಾಗೈತೆ.
ಅದ್ರ ಸೆಂಟ್ ಅದು.
ಕಚ್ಚಲ್ವಾ?
ಇಲ್ಲ ಮುಟ್ಟು ಮುಟ್ಟು.
ಎಲ್ಲ ನನ್ನ ಮೇಲೆ ಎರೆಲ್ಲ ಟ್ರಯಲ್ ಮಾಡ್ಬೇಡ್ರಿ ಎಲ್ಲ. ಐ ಸುಮ್ನಿರ. ಆಸ್ಟ್ರಿಚ್ ಮೊಟ್ಟೆನಾ? ಆಸ್ಟ್ರಿಚ್ದು. ಅರ್ರೆ ವಾ,
ತಿಂತ್ಯಾ?
Full protein.
ಏ ಎಷ್ಟು ಪ್ರೋಟೀನ್ ಹೇಳದ್ರಲ್ಲಿ ಅಂದ್ರಲ್ಲ?
ಏಯ್
Two hundred grams protein.
ಅಲ್ವಾ ಮೆಟಲ್ ತರ ಸೌಂಡ್ ಬರ್ತೈತೆ.
ಅದು ಹೆಂಗೆ ಅದೇನ ಎಕ್ಸೆಲ್ ಅದು ಅಷ್ಟು hard ಇರುತ್ತಾ?
Heavy heavy
Hamster
Guinea pig hamster ಅಲ್ಲ.
hamster ಚಿಕ್ಕದ್ ಬರುತ್ತೆ ತಾನೆ?
ಇನ್ನೂ ಚಿಕ್ಕದಿರುತ್ತೆ.
Hey Kiwi, hello. And old MacDonald had a farm, E I E I O. Mm.
ಬಾಯಿ ಮುಚ್ಚು ಅಂತೆ. ಎಷ್ಟು ಬೆಳಗ್ಗೆಯಿಂದ ಆಡ್ಸಿ ಆಡ್ಸಿ ನೀನು ಸಾಕು ಸುಮ್ಮನೆ.
ಇರೋ ಆಡುತ್ತೆ ಸುಮ್ಮನಿರೋ.
ಏನು ಹಿಂಗೆ ನೋಡ್ತೈತೆ?
ಕಚ್ಚುತ್ತೆ ಅದು.
ವಾ
ಬರೀ ಹೆಣ್ಮಕ್ಳ ಹತ್ರ ಇರುತ್ತೆ, ನಾನೇ ಹೋಗ್ತಲ್ಲ ಅದಕ್ಕೆ.
ಹ್ಞೂ ಅಷ್ಟೇ, ಅದು ಆಡಲ್ವಂತೆ, ಮೂಡ್ ಬಂದಿಲ್ಲ ಅದಕ್ಕಿನ್ನು.
ಆಡುತ್ತಿರೋ ಅಲ್ಲೋಡಲ್ಲಿ ಅದು ಸಗದ ಇದೆ ಅದು ನೋಡು.
ನೋಡ್ದೆ ನೋಡ್ದೆ, ಅದು ಹಿಂದೆ ಹಿಂದೆ ಇರೋದು ನೋಡು,
ರೆಡ್ ವೆಲ್ವೆಟ್ ತರ ಇಲ್ವಾ?
ಏ ಅದು ಎತ್ಕೋ, ಅದು ಅದೆತ್ಕೋ.
ಅದೇ ಎತ್ಕೊಳಕ್ಕಾಗಲ್ಲ.
ಏ ಅದು ಅದು ಸಿಗುತ್ತೈತಾ, ಬಟ್ ಕುಕ್ಕಕ್ ಬರುತ್ತೆ. Hello hi Pintu,
ಏ ಅದು ಎತ್ಕೊಡ, ಫೋಟೋ ತಗೊಂತೀನಿ ಅಂತ
hi Pintu, hello,
ಬರುತ್ತೆ ತಾನೆ ಅದು ಆಚೆಗೆ.
Hello
hi Jaya, hello,
Jaya ಮತ್ತು ಸುಷ್ಮಾ ಎಲ್ಲಾರ ನೆಚ್ಚಿನ ಈ ನಿರ್ಮಾ ಮೂರು ಹೆಂಗ್ ಬಂತು ನೋಡು.
hi
hi.
hi.
ಆಹಾ
ಗೊಂಬೆ ಇದ್ರ ಹೆಸರು. ಸಾಂಗು ಹಾಕಿದ್ಯಾ?
Song ಯಾವ್ದು?
ಕಿತ್ತಾಡ್ ಸಾಯ್ತವ್ರಿ, ಏನ್ ಮಾಡ.
ಲೋ ಎದೊಳಲ್ಲ ಇವನ್ ಬರೀ ನನ್ ಮೇಲೆ ಬಂದ್ ಮಲ್ಕೋತಾನೆ ಇವನು.
ಅವನ್ಗೇನೋ ಈಟಿಗೆ ಬಂದಿದ್ದಾನೆ ಅನ್ಸುತ್ತೆ, ಓರಿ ಹುಡುಕ್ತಿದ್ದ.
ಇದೆ ಮಾಡು.